Hi Kannada Veda YouTube ಚಾನಲ್ಗೆ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸ್ವಾಗತ ಅಂತ ಹೇಳ್ತಾ, ಸಾಕಷ್ಟು ದಿನಗಳೇ ಕಳೆದೋಗಿತ್ತು. ಸೊ ಎಲ್ಲ ಒಂದು ಸುದ್ದಿಗಳನ್ನು ಒಂದೇ ವಿಡಿಯೋದಲ್ಲಿ ಕೊಟ್ಟು, ಸೊ ಸಾಕಷ್ಟು ಒಂದು ಸಾಕಷ್ಟು ವಿಷಯಗಳಿದ್ದಾವೆ, ಸಾಕಷ್ಟು ವಿದ್ಯಾರ್ಥಿಗಳ ಪ್ರಶ್ನೆಗಳಿದ್ದಾವೆ. ಸೊ ಆ ಒಂದು ರೀಸನಿಂದ ಒಂದೇ ಒಂದು ವಿಡಿಯೋದಲ್ಲಿ, ಅಂದರೆ ಈ ಒಂದು ವಿಡಿಯೋದಲ್ಲಿನೇ ಸಾಕಷ್ಟು ಟಾಪಿಕ್ಸ್ಗಳ ಬಗ್ಗೆ ಎಕ್ಸ್ಪ್ಲನೇಷನ್ ಕೊಡ್ತಾ ಇರುವಂಥದ್ದು. ಸೊ ಈ ವಿಡಿಯೋ ಸ್ವಲ್ಪ ಲೆಂತ್ ಕೂಡ ಆಗ್ಬೋದು. ಸೊ ಎಲ್ಲ ವಿದ್ಯಾರ್ಥಿಗಳು ಅಡ್ಜಸ್ಟ್ ಮಾಡ್ಕೊಂಡು ವಿಡಿಯೋ ನೋಡ್ತೀರಾ ಅಂತ ಅನ್ಕೊಂಡಿದ್ದೀವಿ. ಸೊ ಈ ವಿಡಿಯೋದಲ್ಲಿ ನಾವು ತಿಳಿಸ್ತಿರತಕ್ಕಂಥ ಒಂದು ಮಾಹಿತಿಗಳು ಏನಂತಂದರೆ, ಸೊ ಒಂದೆರಡು ದಿನಗಳಿಂದ ಸ್ವಲ್ಪ ಕೆಲಸ ಇರುವಂಥ ಕಾರಣಕ್ಕೆ ಯಾವುದೇ ವಿಡಿಯೋ ಅಪ್ಲೋಡ್ ಆಗಿರಲಿಲ್ಲ. ಸೊ ಹಾಗಾಗಿ ಸಾಕಷ್ಟು ಪ್ರಶ್ನೆ ಡೌಟ್ಸ್ಗಳಿದ್ದಾವೆ. S L C second P U C ವಿದ್ಯಾರ್ಥಿಗಳಿಗೆ ಅಂತಿಮ ಪರೀಕ್ಷಾ ವೇಳಾಪಟ್ಟಿ ಕೂಡ ಪ್ರಕಟ ಆಗಿದೆ. ನಂತರದಲ್ಲಿ ಡಿಗ್ರಿ ವಿದ್ಯಾರ್ಥಿಗಳು ನಮ್ಮೊಂದು ಪರೀಕ್ಷೆಗಳು ಯಾವಾಗಿರುತ್ತೆ, ಸೆಮಿಸ್ಟರ್ ಪರೀಕ್ಷೆಗಳು ಒಂದನೇ ಸೆಮಿಸ್ಟರ್ ಆಗಿರ್ಬೋದು, ಮೂರನೇ ಸೆಮಿಸ್ಟರ್ ಆಗಿರ್ಬೋದು, ಐದನೇ ಸೆಮಿಸ್ಟರ್ನಲ್ಲಿ ಇರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಒಂದು ಸೆಮಿಸ್ಟರ್ ಪರೀಕ್ಷೆಗಳು ಯಾವಾಗುತ್ತೆ ಯೂನಿವರ್ಸಿಟಿಗಳದ್ದು ಅಂತ ಕೇಳ್ತಿದ್ದೀರಿ. ನಂತರದಲ್ಲಿ ಬಿ ಎಡ್ ಕುರಿತು ಸಾಕಷ್ಟು ವಿದ್ಯಾರ್ಥಿಗಳು ನಮ್ಮ ಚಾನಲಲ್ಲಿ ಇವಾಗ ಒಂದು ಪ್ರಶ್ನೆಗಳನ್ನು ಕೇಳ್ತಾ ಇರುವಂಥದ್ದು. ಮೂರನೇ ಒಂದು ಸುತ್ತಿನ ಆಪ್ಷನ್ ಎಂಟ್ರಿನ ಯಾವಾಗ ಅವಕಾಶ ಕೊಡ್ತಾರೆ, ಯಾವ ದಿನಾಂಕದಂದಿರುತ್ತೆ, ಏನು ಎತ್ತ, ಇದ್ರ ಬಗ್ಗೆ ಡೌಟ್ಸ್ಗಳಿದ್ದಾವೆ. ಇದ್ರ ಬಗ್ಗೆ ವಿಡಿಯೋದಲ್ಲಿ ಮಾಹಿತಿನ ಕೊಡ್ತಾ ಇರುವಂಥದ್ದು. ಈ ಪ್ರಮುಖ ದಿನಾಂಕಗಳ ಬಗ್ಗೆ ವಿಡಿಯೋದಲ್ಲಿ ಮಾಹಿತಿಗಳನ್ನು ಕೊಡ್ತಾ ಇದ್ದೀವಿ. ಹೆಚ್ಚಿಗೆ ಅಪ್ಡೇಟ್ಸ್ ಇನ್ಫಾರ್ಮೇಷನ್ ಬಿ ಎಡ್ ಕುರಿತು ತಿಳ್ಕೊಳ್ಳೋದಕ್ಕೆ ಅಥವಾ ಒಂದನೇ ತರಗತಿಯಿಂದ ಬಿ ಎಡ್ ತನಕ ಮಾಹಿತಿಗಳ ತಿಳ್ಕೊಳ್ಳೋದಕ್ಕೆ S L C, P U C, degree ಎಲ್ಲ ಅಪ್ಡೇಟ್ಸ್ಗಳು Kannada information Kannada Veda YouTube channel ನಿಮಗೆ ಸಿಗ್ತಾ ಇರುತ್ತೆ. ಅದಕ್ಕೆ Kannada veda ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ ಇಟ್ಕೊಂಡಿರಿ ಈಗಲೇ ಅಂತ ಹೇಳ್ತಾ, ಇವರು ಡಿಸ್ಕ್ರಿಪ್ಷನ್ ಇನ್ಸ್ಟಾಗ್ರಾಮ್, ಫೇಸ್ಬುಕ್, ಟೆಲಿಗ್ರಾಮ್ ಚಾನಲ್ಗಳ ಲಿಂಕ್ ಇರುತ್ತೆ. ಅವುಗಳ ಮುಖಾಂತರ ಹೆಚ್ಚಿಗೆ updates, information, notification, P D ಎಫ್ಸ್ನೆಲ್ಲ ಟೆಲಿಗ್ರಾಮಲ್ಲಿ upload ಮಾಡ್ತಾ ಇರ್ತೀವಿ. ನಿಮ್ಮ ಪ್ರಶ್ನೆ ಡೌಟ್ ಇದ್ರೆ ಡೈರೆಕ್ಟಾಗಿ ನಮ್ಮ ಜೊತೆ ಇನ್ಸ್ಟಾಗ್ರಾಮ್ನಲ್ಲಿ ಮೆಸೇಜ್ ಮಾಡೋದ್ರ ಮೂಲಕ ತಮ್ಮ ಪ್ರಶ್ನೆಗೆ ಉತ್ತರ ಪಡ್ಕೋಬೋದು. ಸಾಕಷ್ಟು ಮೆಸೇಜ್ಗಳು ಕೂಡ ಬರ್ತಾ ಇರುತ್ತೆ, ಆದಷ್ಟು ರಿಪ್ಲೈಗಳನ್ನು ಕೂಡ ಮಾಡ್ತೀವಿ. ರಿಪ್ಲೈ ಸ್ವಲ್ಪ ತಡ ಆಗಬಹುದು ಅಷ್ಟೇ ಅಂತ ಹೇಳ್ತಾ ವಿದ್ಯಾರ್ಥಿಗಳಿಗೆ. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಕೂಡ ಮಾಡ್ಬೋದು ಅಥವಾ ಡಿಸ್ಲೈಕ್ ಕೂಡ ಮಾಡ್ಬೋದು ಅಂತ ಹೇಳ್ತಾ, ಸೊ ನಾವು ಮಾಡ್ತಿರುವಂಥ ಕೆಲಸ ನಿಮಗೆ ಇಷ್ಟ ಆಗ್ತಿರೋ ಪ್ರೋತ್ಸಾಹ ಏನಾದ್ರು ಕೊಡಬೇಕು ಅನ್ಸರ್ ಇನ್ನಷ್ಟು ಚುರುಕನ್ನ ಮಾಡಲಿಕ್ಕೆ ಇದನ್ನು ಕೂಡ ವೀಕ್ಷಣೆ ಮಾಡ್ಕೊಂಡು ನಮ್ಗೆ ಏನಾದರೂ ಪ್ರೋತ್ಸಾಹನ ಕೊಡಬೇಕು ಅನ್ಸರ್ ಕೊಡ್ಬೋದು ಅಂತ ಹೇಳ್ತಾ, ನಿಮ್ಮೆಲ್ಲ ಸ್ನೇಹಿತರಿಗೆ ಆದಷ್ಟು ವಿಡಿಯೋ ಅಂತೂ ಶೇರ್ ಮಾಡಿ, ಯಾಕಂದ್ರೆ ಅವರಿಗೆ ವಿಡಿಯೋ ಸಹಾಯ ಆಗುತ್ತೆ. ಸೊ ಇದ್ರ ಬಗ್ಗೆ ಇಷ್ಟು ಹೇಳಿದ್ದೀನಿ. ಸೊ ವಿಡಿಯೋ ಕಡೆಗೆ ಬಂದ್ಬಿಡೋಣ ಇವಾಗ. ಸೊ ವಿದ್ಯಾರ್ಥಿಗಳಿಗೆ ಇವಾಗ ಒಂದು ಎಸ್ ಎಲ್ ಸಿ ಮತ್ತು ಸೆಕೆಂಡ್ ಪಿ ಯು ಸಿ ವಿದ್ಯಾರ್ಥಿಗಳ ಬಗ್ಗೆ ಮೊದಲನೇದಾಗಿ ಮಾಹಿತಿನ ಕೊಡ್ತಾ ಇರುವಂಥದ್ದು. ಎಸ್ ಎಲ್ ಸಿ ಮತ್ತು ಸೆಕೆಂಡ್ ಪಿ ಯು ಸಿ ಅಂತಿಮ ಪರೀಕ್ಷಾ ವೇಳಾಪಟ್ಟಿಯನ್ನು ಪ್ರಕಟ ಮಾಡಿರುವಂಥದ್ದು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿಗೆ ಸಂಬಂಧಪಟ್ಟಂತೆ ಇಲ್ಲ ಸ್ಕ್ರೀನ್ ಮೇಲೆ ಕೂಡ ವೀಕ್ಷಣೆ ಮಾಡ್ತಾ ಇದ್ದೀರಾ. ಸೊ ಒಂದು ಎಸ್ ಎಲ್ ಸಿ ಆಗಿರ್ಬೋದು ಮತ್ತು ದ್ವಿತೀಯ ಪಿ ಯು ಸಿ ಆಗಿರ್ಬೋದು, ಅಂದರೆ ಸೆಕೆಂಡ್ ಪಿ ಯು ಸಿ ವಿದ್ಯಾರ್ಥಿಗಳ ಪರೀಕ್ಷೆ ಒಂದು, ಈ ಎರಡು ವಿದ್ಯಾರ್ಥಿಗಳಿಗೆ ಮೂರು ಬಾರಿ ಪರೀಕ್ಷೆ ಮಾಡ್ತೀವಿ ಅಂತ ಹೇಳಿದರೆ, ಹಾಗಾಗಿ ಪರೀಕ್ಷೆ ಒಂದರ ಸೊ ಅಂತಿಮ ಒಂದು ವೇಳಾಪಟ್ಟಿಯನ್ನು ಪ್ರಕಟಿಸೋದ್ರ ಬಗ್ಗೆ ಅಂತ ಮಾಹಿತಿಯನ್ನು ಕೊಟ್ಬಿಟ್ಟು ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ಅಂತಿಮವಾಗಿ ನಿಗದಿ ಆಗಿರತಕ್ಕಂಥ ದಿನಾಂಕ ಅಂದರೆ ಮಾರ್ಚ್ ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ಈ ವರ್ಷ ಎರಡು ಸಾವಿರದ ಇಪ್ಪತ್ನಾಲ್ಕರ ಪರೀಕ್ಷೆ ಒಂದು ನಡೆಯುತ್ತೆ. ಮಾರ್ಚ್ ಇಪ್ಪತ್ತೈದನೇ ತಾರೀಕಿಗೆ ಎಸ್ ಎಲ್ ಸಿ ವಿದ್ಯಾರ್ಥಿಗಳ ಪರೀಕ್ಷೆ ಶುರುವಾದರೆ ಏಪ್ರಿಲ್ ಆರನೇ ತಾರೀಕು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ಪರೀಕ್ಷೆಗಳು ನಡೆಯುತ್ತೆ ಅಂತ ವೇಳಾಪಟ್ಟಿ ಪ್ರಕಟ ಮಾಡಿದರೆ ಇಲ್ಲಿ ಸ್ಕ್ರೀನ್ ಮೇಲೆ ಕೂಡ ವೀಕ್ಷಣೆ ಮಾಡ್ತಾ ಇದ್ದೀರಾ. ಮಾರ್ಚ್ ಇಪ್ಪತ್ತೈದರಿಂದ ಏಪ್ರಿಲ್ ಆರನೇ ತಾರೀಕು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಎಸ್ ಎಲ್ ಸಿ ವಿದ್ಯಾರ್ಥಿಗಳ ಪರೀಕ್ಷೆಗಳು ನಡೆಯುತ್ತೆ. ಸೊ ರಿಪೀಟರ್ಸ್ ಆಗಿರ್ಬೋದು, ಪ್ರೈವೇಟ್ಸ್ ಆಗಿರ್ಬೋದು ಅಥವಾ ರೆಗ್ಯುಲರ್ ವಿದ್ಯಾರ್ಥಿಗಳಿಗೆ ಪರೀಕ್ಷೆಗಳು ಈ ದಿನಾಂಕಗಳನ್ನು ನಡೆಯುತ್ತೆ. ಮತ್ತು ಸೆಕೆಂಡ್ ಪಿ ಯು ಸಿ ವಿದ್ಯಾರ್ಥಿಗಳ ಪರೀಕ್ಷೆ ಒಂದು ಎಕ್ಸಾಮ್ ಒನ್ ಅಂತ ಏನಿದೆಯಲ್ಲ, ಅದು ಮಾರ್ಚ್ ಒಂದನೇ ತಾರೀಕಿನಿಂದ ಮಾರ್ಚ್ ಇಪ್ಪತ್ತ ಎರಡನೇ ತಾರೀಕಿನ ತನಕ ಸೆಕೆಂಡ್ ಪಿ ಯು ಸಿ ವಿದ್ಯಾರ್ಥಿಗಳಿಗೆ ಪರೀಕ್ಷೆ ಒಂದು ನಡೆಯುತ್ತೆ. ಸೊ ರೆಗ್ಯುಲರ್ ವಿದ್ಯಾರ್ಥಿಗಳಾಗಿರ್ಬೋದು, ಪ್ರೈವೇಟ್ ವಿದ್ಯಾರ್ಥಿಗಳಾಗಿರ್ಬೋದು, ರಿಪೀಟರ್ಸ್ ವಿದ್ಯಾರ್ಥಿಗಳಾಗಿರ್ಬೋದು, ಎಲ್ಲ ವಿದ್ಯಾರ್ಥಿಗಳಿಗೆ ಅಂತಿಮ ಈ ಒಂದು ದಿನಾಂಕಗಳಾಗಿರುತ್ತೆ. ಸೊ ಮತ್ತೆ ಚೇಂಜಸ್ ಆಗುತ್ತೆ ಇಲ್ವಾ ಅಂತ ಕೇಳಿದರೆ ಸೊ ಇಲಾಖೆಗೆ ಬಿಟ್ಟಿದ್ದಾಗಿರುತ್ತೆ. ಬಟ್ ಅಂತಿಮ ಡೇಟ್ ಅಂದರೆ ಇದ್ರ ಪ್ರಕಾರ ಪರೀಕ್ಷೆನ ಮಾಡಲಿಕ್ಕೆ ಪ್ರಯತ್ನ ಪಡ್ತಾರೆ. ಅಂದರೆ ಒಟ್ಟಿನಲ್ಲಿ ಫೈನಲ್ ಇದೇ ಇರುತ್ತೆ. ಬಟ್ ಏನಾದರೂ ಮೇಜರ್ ಏನಾದರೂ ಸಮಸ್ಯೆಗಳಾದರೆ ಮಾತ್ರ ಚೇಂಜಸ್ ಆಗಬಹುದು. ಬಟ್ ಮೆಜಾರಿಟಿ ಆಗಲಿಕ್ಕಿಲ್ಲ ಅಂತಿಮ ಪರೀಕ್ಷಾ ವೇಳಾಪಟ್ಟಿಯಲ್ಲಿ.
ಇದೇ ಪ್ರಕಾರ ನಿಮಗೆ ವೇಳಾಪಟ್ಟಿ ಅಂತೇನೆ ಇವಾಗ ಅಂತಿಮವಾಗಿ ಏನು ಬಂದಿದೆ ಇದನ್ನು ಟೆಲಿಗ್ರಾಮಲ್ಲಿ ಕೂಡ ಹಾಕಿರ್ತೇವೆ. ಯಾವ ಸಬ್ಜೆಕ್ಟ್ ಯಾವ್ಯಾವ ದಿನ ಇರುತ್ತೆ ಏನು ಎತ್ತ ಅಂತ ನೀವು ಅಲ್ಲಿ ವೀಕ್ಷಣೆ ಆರಾಮಾಗಿ ಮಾಡ್ಕೋಬೋದು. ಮತ್ತು ನಿಮ್ಮ ಇನ್ಸ್ಟಾಗ್ರಾಮಲ್ಲಿ ಕೂಡ ಅಪ್ಲೋಡ್ ಮಾಡಿರ್ತೇವೆ ಈ ಒಂದು ವೇಳಾಪಟ್ಟಿನ ಅಂತ ಹೇಳ್ತಾ, ಇದೀಗ ವಿದ್ಯಾರ್ಥಿಗಳಿಗೆ ನೆಕ್ಸ್ಟ್ ಒಂದು ವಿಷಯ, ಸಾಕಷ್ಟು ವಿದ್ಯಾರ್ಥಿ ಅದು ಡಿಗ್ರಿಯ ಒಂದು ಸೆಮಿಸ್ಟರ್ ಪರೀಕ್ಷೆಗಳು ಯಾವಾಗಿರುತ್ತೆ, ಒಂದು ಮೂರು ಐದನೇ ಸೆಮಿಸ್ಟರ್ ಪರೀಕ್ಷೆಗಳೇನು ನಡೆಸಬೇಕಲ್ಲ ಇವಾಗ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲ ಅಂತ ಬರೋದಿಲ್ಲ ಇಲ್ಲಿ. ಬಟ್ ಆದರೂ ಕೂಡ ಒಂದು ಒಂದು ಮೂರು ಐದನೇ ಸೆಮಿಸ್ಟರ್ನ ಡಿಗ್ರಿ ಪರೀಕ್ಷೆಗಳು, ಯೂನಿವರ್ಸಿಟಿಯ ಪರೀಕ್ಷೆಗಳು ಯಾವಾಗಂತ ವಿದ್ಯಾರ್ಥಿಗಳ ಪ್ರಶ್ನೆ ಇದೆಯಲ್ಲ, ಇದ್ರ ಬಗ್ಗೆ ಮಾಹಿತಿನ ಕೊಡಿದ್ರೆ ಇದು ಯೂನಿವರ್ಸಿಟಿ ಅಂಡರ್ಗೆ ಡಿಗ್ರಿ ಬರೋದ್ರಿಂದ ನಾವು ಪರ್ಟಿಕ್ಯುಲರ್ ಡೇಟ್ಸನ್ನು ಹೇಳೋಕ್ಕಾಗಲ್ಲ, ಮತ್ತು ಪರ್ಟಿಕ್ಯುಲರ್ ಆಗಿ ಎಲ್ಲ ಯೂನಿವರ್ಸಿಟಿಯವರು ಒಂದೇ ಸಂದರ್ಭದಲ್ಲಿ ಪರೀಕ್ಷೆಗಳಂತೂ ಮಾಡೋದಿಲ್ಲ. ಬಟ್ ಸದ್ಯಕ್ಕೆ ಇರ್ತಕ್ಕಂಥ ಮಾಹಿತಿಗಳ ಬೇಸ್ ಮೇಲೆ ಹೇಳಿದರೆ ಇಡೀ ಕರ್ನಾಟಕ ರಾಜ್ಯಾದ್ಯಂತ ಯಾವ್ಯಾವ ಯೂನಿವರ್ಸಿಟಿಗಳಿದಾವಲ್ಲ ಎಲ್ಲ ಅಂಡರ್ಗೂ ಬರ್ತಕ್ಕಂಥ ಯೂನಿವರ್ಸಿಟಿಗಳಿಗೆ ಒಂದು ಮೂರು ಐದನೇ ಸೆಮಿಸ್ಟರ್ ಅನ್ವಯ ಫೆಬ್ರವರಿ ಮಾರ್ಚ್ ತಿಂಗಳಲ್ಲಿ ಪರೀಕ್ಷೆಗಳನ್ನು ಮಾಡಿಸಲಾಗುವುದು ಅಂತಂದ್ಬಿಟ್ಟು ಕೆಲವು ಯೂನಿವರ್ಸಿಟಿಯವರು ಇವಾಗ ಅಕಾಡೆಮಿಕ್ ಇಯರ್ನ ಒಂದು ಕ್ಯಾಲೆಂಡರ್ ಆಗಿರ್ಬೋದು ಅಥವಾ ಸೂಚನೆಗಳನ್ನು, ಸುತ್ತೋಲೆಗಳನ್ನು ಅಥವಾ ಫೀಸ್ ಕಟ್ಟೋದನ್ನು ಮಾಡ್ತಾ ಇರುವಂಥದ್ದು. ಸೊ ಅದ್ರ ಬಗ್ಗೆ ಮಾಹಿತಿನ ಕೊಟ್ಟಿದ್ದಾರೆ. ಫೆಬ್ರವರಿ, ಮಾರ್ಚ್, ಏಪ್ರಿಲ್ ಈ ಮೂರು ತಿಂಗಳುಗಳಲ್ಲಿ ಯೂನಿವರ್ಸಿಟಿ ಅಂಡರ್ಗೆ ಪರೀಕ್ಷೆಗಳು ಅಂತೂ ಆಗ್ತವೆ. ಒಟ್ಟಿನಲ್ಲಿ ಮಾರ್ಚ್ ತಿಂಗಳಲ್ಲಂತೂ ಬಹುತೇಕ ಯೂನಿವರ್ಸಿಟಿಗಳ ಪರೀಕ್ಷೆಗಳು ಶುರು ಆಗಿರ್ತವೆ. ಸೊ ಇದ್ರ ಬಗ್ಗೆ ಮಾಹಿತಿ ಇರುವಂಥದ್ದು ಫೆಬ್ರವರಿ ಮಾರ್ಚ್ ಅಂದರೆ ಫೆಬ್ರವರಿ ಎಂಡಿಂಗ್ಸಲ್ಲಿ ಆಲ್ಮೋಸ್ಟ್ ಎಲ್ಲ ಯೂನಿವರ್ಸಿಟಿಗಳ ಪರೀಕ್ಷೆಗಳು ಶುರು ಆಗ್ತವೆ. ಮಾರ್ಚಲ್ಲಂತೂ ಪರೀಕ್ಷೆಗಳು ನಡೀತಾ ಇರ್ತವೆ. ಫೆಬ್ ಏಪ್ರಿಲ್ ಒಳಗಡೆ ನಿಮ್ಮೊಂದು ಪರೀಕ್ಷೆಗಳಂತೂ ಮುಕ್ತಾಯದ ಹಂತದಲ್ಲಿ ಇರ್ತವೆ. ಒಟ್ಟಿನಲ್ಲಿ ಫೆಬ್ರವರಿ, ಮಾರ್ಚ್, ಏಪ್ರಿಲ್ ಯೂನಿವರ್ಸಿಟಿಗಳು ಸಾಕಷ್ಟು ಇರೋದ್ರಿಂದ ಒಂದೊಂದು ಯೂನಿವರ್ಸಿಟಿಯವರು ಪರ್ಟಿಕ್ಯುಲರ್ ಡೇಟ್ಸನ್ನು ಬೇರೆ ಬೇರೆ ರೀತಿಯಾಗಿ ಬಿಡುಗಡೆ ಮಾಡ್ಕೊತಾರೆ. ಸೊ ಅದ್ರ ಬಗ್ಗೆ ಆಯಿತು. ಇವಾಗ ವಿದ್ಯಾರ್ಥಿಗಳೇ ಮತ್ತೆ ಇವಾಗ ಪ್ರಮುಖವಾಗಿ ಬಿ ಎಡ್ನ ಸುದ್ದಿಗಾಗಿ ಸಾಕಷ್ಟು ವಿದ್ಯಾರ್ಥಿಗಳು ವೆಯ್ಟ್ ಮಾಡ್ತಾ ಇದ್ದು, ಬಿ ಎಡ್ನ ಮೂರನೇ ಸುತ್ತಿನ ಒಂದು ಆಪ್ಷನ್ ಎಂಟ್ರಿ ಅಂದರೆ ಆದ್ಯತೆ ನೀಡುವಿಕೆ ಅಂತ ಏನಿದೆಯಲ್ಲ, ಸೊ ಈ ಒಂದು ಥರ್ಡ್ ರೌಂಡ್ನ ಒಂದು ಆಪ್ಷನ್ ಎಂಟ್ರಿ ಯಾವಾಗಿರುತ್ತೆ, ಸೊ ನಂತರದಲ್ಲಿ ಮೂರನೇ ಒಂದು ಪಟ್ಟಿ ಯಾವಾಗ ಪ್ರಕಟ ಆಗುತ್ತೆ, ಈ ಒಂದು ಪ್ರಶ್ನೆ ಸಾಕಷ್ಟು ವಿದ್ಯಾರ್ಥಿಗಳಲ್ಲಿ ಬರ್ತಾ ಇರುವಂಥದ್ದು. ಬಿ ಎಡ್ಗೆ ಅರ್ಜಿಯನ್ನು ಸಲ್ಲಿಸಿ ಸ್ಟಾರ್ ಮಾರ್ಕ್ ಬಂದಂಥ ವಿದ್ಯಾರ್ಥಿಗಳಾಗಿರ್ಬೋದು ಅಥವಾ ಈ ಒಂದು ವೆರಿಫಿಕೇಷನ್ ಲಿಸ್ಟ್ ಇವಾಗ ಒಂದು ಒಂದನೇದಾಗಿರ್ಬೋದು, ಎರಡನೇದಾಗಿರ್ಬೋದು, ಮೂರನೇ ಎಲಿಜಿಬಿಲಿಟಿ ಲಿಸ್ಟಲ್ಲಿ ಹೆಸರು ಬಂದು ವೆರಿಫಿಕೇಷನ್ ಲಿಸ್ಟಲ್ಲಿ ವೆರಿಫಿಕೇಷನ್ ಮಾಡಿಸ್ತಿರೋರಾಗಿರ್ಬೋದು, ಅಥವಾ ಈ ಸೆಕೆಂಡ್ ರೌಂಡಲ್ಲಿ ಸೀಟ್ ಸಿಕ್ಕಿ ಅಥವಾ ಸ್ಟಾರ್ ಮಾರ್ಕ್ ಬಂತು ಅಥವಾ ಏನೋ ಒಂದು ರೀಸನಿಂದ ನನ್ನ ಕಾಲೇಜ್ ಬೇಡ ಒಟ್ಟು ನನಗೆ ಥರ್ಡ್ ರೌಂಡ್ ಬರ್ತಿದ್ವಿ ಅಂತಕ್ಕಂಥ ಎಲ್ಲ ವಿದ್ಯಾರ್ಥಿಗಳು ಮೂರನೇ ಸುತ್ತಿಗೆ ಯಾರು ವೆಯ್ಟ್ ಮಾಡ್ತಿರಲ್ಲ, ಈ ಎಲ್ಲ ವಿದ್ಯಾರ್ಥಿಗಳಿಗೆ ಆಪ್ಷನ್ ಎಂಟ್ರಿ ಥರ್ಡ್ ರೌಂಡ್ ಯಾವಾಗಿರುತ್ತೆ, ಸೊ ಮತ್ತೆ ಯಾವ ಒಂದು ಆ ರೀತಿಯಲ್ಲಿ ನಾವು ಆಪ್ಷನ್ ಎಂಟ್ರಿ ಮಾಡಬೇಕು, ಸೊ ನಮಗೆ ಸೀಟ್ ಸಿಗುತ್ತಾ, ಇನ್ನೊಂದು ಮತ್ತೊಂದು ಏನೇನೋ ಪ್ರಶ್ನೆಗಳಿದೆಲ್ಲ ಎಲ್ಲದರ ಕುರಿತು Kannada Veda ಯೂಟ್ಯೂಬ್ ಚಾನಲ್ ನಿಮಗೆ ಅಪ್ಡೇಟ್ಸ್ ಇನ್ಫಾರ್ಮೇಷನ್ ಕೊಡ್ತಾ ಇರ್ತೀವಿ. ಅದಕ್ಕೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ ಅಂತ ನಿಮಗೆ ಪ್ರಮುಖವಾಗಿ ಹೇಳ್ತೇವೆ ನಾವು. ಸೊ ನಂತರದಲ್ಲಿ ಇಲ್ಲಿ ಆದ್ಯತೆ ನೀಡುವಿಕೆ ಅಂತ ಕೊಟ್ಟಿದ್ದಾರೆ, ವೀಕ್ಷಣೆ ಮಾಡ್ತಾ ಇರ್ಬೋದು. ಜನವರಿ ಇಪ್ಪತ್ತು ಇಪ್ಪತ್ತು ಸಾರಿ ಜನವರಿ ಇಪ್ಪತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಜನವರಿ ಇಪ್ಪತ್ತೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಆದ್ಯತೆ ನೀಡುವಿಕೆ ಆಪ್ಷನ್ ಎಂಟ್ರಿಗೆ ಅವಕಾಶ ಇರುತ್ತೆ ಬಿ ಎಡ್ಗೆ. ಸೊ ಇಲಾಖೆ ಕಡೆಯಿಂದ ಪ್ರಕಟಣೆಯಲ್ಲಿ ತಿಳಿಸ್ಕೊಟ್ಟಿರುವಂಥದ್ದು. ಅಂದರೆ ಜನವರಿ ಇಪ್ಪತ್ತನೇ ತಾರೀಕಿನಂದು ಸೀಟ್ ಮ್ಯಾಟ್ರಿಕ್ಸ್ ಅನ್ನು ಪ್ರಕಟಣೆ ಮಾಡ್ತಾರೆ. ಆ ಸೀಟ್ ಮ್ಯಾಟ್ರಿಕ್ಸ್ನ ನೋಡಿಕೊಂಡು ವಿದ್ಯಾರ್ಥಿಗಳು ಥರ್ಡ್ ರೌಂಡಲ್ಲಿ ಯಾವ ಕಾಲೇಜುಗಳಲ್ಲಿ ಎಷ್ಟೆಷ್ಟು ಸೀಟ್ಗಳು ಉಳ್ಕೊಂಡಿದೆ, ಸೊ ಅದರ ಪ್ರಕಾರ ನೀವು ನಿಮ್ಮೊಂದು ಕ್ಯಾಟಗರಿ ವೈಸಲ್ಲಿ two A, two B, three A, three B category one, S C, S T ಅಂತ ಅಂದ್ಬಿಟ್ಟು ಜಿ ಎಮ್ ಅಂತ ಅಂದ್ಬಿಟ್ಟು ಒಂದು ಅವ್ರು ಹೈದರಾಬಾದ್ ಕರ್ನಾಟಕ ಇದ್ರ ಪ್ರಕಾರ ಎಲ್ಲ ಒಂದು ಸೀಟ್ ಬಿಟ್ಟಿರ್ತಾರೆ. ಸೀಟ್ ಇದೆಯಾ ಇಲ್ವಾ, ಯಾವ ಕಾಲೇಜಲ್ಲಿ ಯಾವ ಅವ್ರಿಗೆ ಸೀಟ್ ಇದೆ ಅಂತ ಅಂದ್ಬಿಟ್ಟು ಬಿಟ್ಟಿರ್ತಾರೆ. ಅದರ ಪ್ರಕಾರ ನೀವು ಆಪ್ಷನ್ ಎಂಟ್ರಿ ಮಾಡಬೇಕಾಗಿರುತ್ತೆ. ಅಂದರೆ ಕಾಲೇಜ್ ಚೇಂಜಸ್ ಮಾಡ್ಕೊಳ್ಳೋದು. ಇದ್ರ ಬಗ್ಗೆ ಪರ್ಟಿಕ್ಯುಲರ್ ವಿಡಿಯೋಸನ್ನೇ ಮಾಡ್ತೇವೆ. ಸದ್ಯಕ್ಕೆ ಇನ್ಫಾರ್ಮ್ ಮಾಡ್ತಾ ಇರುವಂಥದ್ದು ಜನವರಿ ಇಪ್ಪತ್ತರಂದು ಸೀಟ್ ಮ್ಯಾಟ್ರಿಕ್ಸ್ ಪ್ರಕಟ ಆದರೆ ಜನವರಿ ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು ಈ ಮೂರು ದಿನಗಳಲ್ಲಿ ಆಪ್ಷನ್ ಎಂಟ್ರಿಗೆ ಅವಕಾಶ ಇರುತ್ತೆ. ಕಾಲೇಜಸ್ನ ಇನ್ನಷ್ಟು ಆ್ಯಡ್ ಮಾಡ್ಕೊಳ್ಳಿಕ್ಕೆ ಮತ್ತು ಕಾಲೇಜಿನ ಆದ್ಯತೆನ ಚೇಂಜ್ ಮಾಡೋದಕ್ಕೆ ಫಸ್ಟ್ ಬೇರೆ ಕಾಲೇಜ್ ಹಾಕೋದು, ಸೆಕೆಂಡ್ ಹಾಕೋದು, ಥರ್ಡ್ ಹಾಕೋದು, ಈ ಥರ ಬೇರೆ ಬೇರೆದು ಕಾಲೇಜಸ್ನ ಆ್ಯಡ್ ಮಾಡಲಿಕ್ಕೆ ಅವಕಾಶ ಇರುತ್ತೆ ಜನವರಿ ಇಪ್ಪತ್ತರಿಂದ ಇಪ್ಪತ್ತೆರಡರ ತನಕ. ಮತ್ತು ಜನವರಿ ಇಪ್ಪತ್ತೈದರಂದು ಮೂರನೇ ಸುತ್ತಿನ ಸೀಟು ಹಂಚಿಕೆಯ ಪಟ್ಟಿ ಪ್ರಕಟಣೆ, ಥರ್ಡ್ ರೌಂಡ್ ಕಾಲೇಜ್ ಸೆಲೆಕ್ಷನ್ ಲಿಸ್ಟನ್ನು ಪ್ರಕಟ ಮಾಡ್ತಾರೆ ವಿದ್ಯಾರ್ಥಿಗಳೇ ಜನವರಿ ಇಪ್ಪತ್ತೈದನೇ ತಾರೀಕಿನಂದು. ಈ ಕುರಿತು ಬೇರೆ ಅಪ್ಡೇಟ್ಸ್ ಇನ್ಫಾರ್ಮೇಷನ್ ಪರ್ಟಿಕ್ಯುಲರ್ ವಿಡಿಯೋಸ್ಗಳು ನಿಮಗೆ ಬರುತ್ತೆ. ಅದಕ್ಕೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ ಇಟ್ಕೊಂಡಿರಿ.